ಹಾಯ್ ಗಾಯ್ಸ್, ನಮಸ್ತೆ, welcome back to my channel. ಬೆಳಗ್ಗೆ ತಿಂಡಿ ವೆಜಿಟೇಬಲ್ ಬಾತ್ ಮಾಡೋಣ ಅಂತ ಅಂದ್ಬಿಟ್ಟು ತರಕಾರಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಟೊಮ್ಯಾಟೊ, ಕ್ಯಾರೆಟು, ಬೀನ್ಸು ಮತ್ತು ಕ್ಯಾಪ್ಸಿಕಮ್. ಕ್ಯಾಪ್ಸಿಕಮ್ ಹಾಕಿದ್ರೇ ಒಂಥರ ಟೇಸ್ಟ್ ಬರುತ್ತೆ. ಜೊತೆಗೆ ಮೆಂತ್ಯ ಸೊಪ್ಪಿತ್ತು ಮನೇಲಿ, ಹಾಗಾಗಿ ಮೆಂತ್ಯ ಸೊಪ್ಪನ್ನು ಆ್ಯಡ್ ಮಾಡ್ಕೊಳ್ಳೋಣ. ಏನೋ ಒಟ್ಟಿನಲ್ಲಿ ಟೇಸ್ಟಿಯಾಗಿದ್ದರೆ ಸರಿ, ಅದು ಭಾತ ಪಲಾವು ಏನೋ ಒಟ್ಟಿನಲ್ಲಿ ಟೇಸ್ಟಿಯಾಗಿರಬೇಕು ಅಷ್ಟೇ ಅಲ್ವಾ. ಸೊ ಅದನ್ನು ಹಾಕ್ಕೊತಿದ್ದೀನಿ. ನಾನು ಈರುಳ್ಳಿ ಕಟ್ ಮಾಡಲಾರ್ದೆ <laughs> ಒಂದಿಷ್ಟೇ ಇಷ್ಟು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಇನ್ನೂ ಸ್ವಲ್ಪ ಜಾಸ್ತಿ ಕಟ್ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಇಲ್ಲಿ ನಾನು ತೆಂಗಿನಕಾಯಿ, ಹಸಿಮೆಣಸಿಕಾಯಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಸಿಗಲಿಲ್ಲ. ಸೊ ಇಷ್ಟನ್ನು ನಾನು ನುಣ್ಣಗೆ ಇಲ್ಲಿ ರುಬ್ಕೊಂಡಿದ್ದೀನಿ. ಎಣ್ಣೆಗೆ, ಕಾದಿರೋ ಎಣ್ಣೆಗೆ ಚಕ್ಕೆ, ಮೊಗ್ಗು, ಲವಂಗ ಅದು ಇದು ಇರುತ್ತಲ್ಲಪ್ಪ, ಅದೆಲ್ಲನೂ ಹಾಕ್ಕೊಂಡಿದ್ದೀನಿ. ಅದೆಲ್ಲ ಫ್ರೈ ಮಾಡ್ಕೊಂಡಾದಮೇಲೆ ನೆಕ್ಸ್ಟು ಕ್ಯಾರೆಟ್ ಆದಮೇಲೆ ಬೀನ್ಸ್ ಹಾಕ್ಕೊತಿದ್ದೀನಿ. ಹಿಂಗೆ ಒಂದೊಂದೇ ಒಂದೊಂದೇ ತರಕಾರಿನ ಆ್ಯಡ್ ಮಾಡಿಕೊಂಡು ಸ್ವಲ್ಪ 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 ಸ್ವಲ್ಪನೇ ಫ್ರೈ ಮಾಡ್ಕೊತೀನಿ. Next capsicum. ನಿಜವಾಗ್ಲೂ ನೀವು ಕ್ಯಾಪ್ಸಿಕಮ್ ಒಂದ್ಸಲ ಹಾಕಿ ಟ್ರೈ ಮಾಡಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಬಾತಾದರೂ ಅಷ್ಟೇ, ಮತ್ತು ನಾವು ಸಾಗು ಮಾಡ್ತೀವಲ್ಲ ದೋಸೆ ಜೊತೆ, ಅದ್ರ ಜೊತೆ ಆದರೂ ಅಷ್ಟೇ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನೆಕ್ಸ್ಟು ಇದೊಂದು ಸ್ವಲ್ಪ ಫ್ರೈ ಆದಮೇಲೆ ಈರುಳ್ಳಿ ಹಾಕ್ಕೊತಿದ್ದೀನಿ. ಈರುಳ್ಳಿ ನಾನು ಮೂರೇ ಮೂರು ಈರುಳ್ಳಿ ಸಣ್ಣ ಸಣ್ಣದು ಕಟ್ ಮಾಡಿದ್ದು. ಅಷ್ಟಕ್ಕೆ ನನಗೆ ಕಣ್ಣೆಲ್ಲ ಉರಿ ಬಂದ್ಬಿಡ್ತು, ಹಾಗಾಗಿ ಜಾಸ್ತಿ ಕಟ್ ಮಾಡ್ಕೊಳ್ಳಿಲ್ಲ. ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ. ನಾನು ಕಟ್ ಮಾಡೋಕ್ಕಾಗದೆ ಮೂರೇ ಮೂರು ಸಣ್ಣ ಈರುಳ್ಳಿ, ಸಣ್ಣ ಈರುಳ್ಳಿ ಅಂದರೆ ಸೈಜಲ್ಲಿ ಸ್ವಲ್ಪ ಸಣ್ಣದಾಗಿರುತ್ತಲ್ಲ ಆ ಈರುಳ್ಳಿ ಕಟ್ ಮಾಡಿಕೊಂಡೆ ಅಷ್ಟೇ. ಸೊ ನೋಡಿ, ಈ ಥರ ಫ್ರೈ ಆದಾದಮೇಲೆ ಅದು ಫ್ರೈ ಆಗ್ತಾ ಇರಲಿ. ಅಷ್ಟರಲ್ಲಿ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದೀರಾ, ಮೊದಲು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ. ವಿಡಿಯೋ ನೋಡ್ತಾ ಇರೋರು ಒಂದು ಲೈಕ್ ಕೊಡಿ, ಆಯಿತಾ. ಅದಾದಮೇಲೆ ನೆಕ್ಸ್ಟು ಮೆಂತ್ಯ ಸೊಪ್ಪಿತ್ತಲ್ಲ, ಅದನ್ನು ಕಟ್ ಮಾಡ್ಕೊಂಡಿದ್ದೆ. ಮೇಯ್ನಾಗಿ ತೊಳೆದು ತೊಳೆದು ಯೂಸ್ ಮಾಡಿ ನೀವು, ಆಯಿತಾ. ನೀವು ಏನೇ ಯೂಸ್ ಮಾಡಿದ್ರೂ ತೊಳೆದ್ಬಿಟ್ಟು ಯೂಸ್ ಮಾಡಿ. ನೆಕ್ಸ್ಟು ಮಸಾಲ ರುಬ್ಕೊಂಡಿದ್ನಲ್ಲ, ಅದು ಹಾಕಿ ಎಲ್ಲನೂ ಒಳ್ಳೆ ಚೆನ್ನಾಗಿ ಮಿಕ್ಸ್ ಕೊಟ್ಬಿಟ್ಟು, ಅದಾದಮೇಲೆ Punarva ಅವ್ರು ಬಂದು ಪಲಾವ್ ಮಾಡ್ತಾರೆ, ಸಾರಿ ಬಾತ್ ಮಾಡ್ತಾರೆ. ನಾನು ಮಾಡ್ತಿದ್ದೆ ಅಷ್ಟಕ್ಕೆ ಅವನು ಬಂದು, ನಾನು ಮಿಕ್ಸ್ ಮಾಡ್ತಿದ್ನಲ್ಲ ಅದಕ್ಕೆ ನಾನು ಮಾಡ್ತೀನಿ ಅಂತ ಬಂದು ನಿಂತ್ಕೊಂಡು ಮಾಡ್ತಾ ಇದ್ದಾನೆ. ಏನೇನು ಮಾಡ್ತೀನಿ ನಾನು ಅದೆಲ್ಲನೂ ಮಾಡಬೇಕು ಅವನು. ತೆಗೆದು ತೆಗೆದು ಆಚೆ ಹಾಕೋದು, ಹೀಗೆಲ್ಲ ಆಟ ಆಡ್ಕೊಂಡು ಮಾಡ್ತಿತ್ತು. ಸೊ ನೆಕ್ಸ್ಟು ಟೊಮೆಟೊ ಹಾಕಿರಲಿಲ್ಲ ಆವಾಗಲೇ, ಅಷ್ಟಕ್ಕೆ ಅವ್ನ ಪಾಪು ಬಂದುಬಿಟ್ನಲ್ಲ, ಹಾಗಾಗಿ ಇದಕ್ಕೆ ಒಂದು ಚಿಟಿಕೆ ಅಷ್ಟು ನಾನು ಟರ್ಮರಿಕ್ ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ. ನಾವು ಏನೇ ಮಾಡಿದ್ರು ಅಷ್ಟೇ, ಸಾಂಬಾರೋ ಸಾಗು ಏನೇ ಮಾಡಿದ್ರೂ ಸ್ವಲ್ಪ ಸ್ವಲ್ಪ ಟರ್ಮರಿಕ್ ಪೌಡ್ರನ್ನ ಯೂಸ್ ಮಾಡೋದು ಅಭ್ಯಾಸ ಮಾಡ್ಕೊಬೇಕು. ಅದಾದಮೇಲೆ ಸ್ವಲ್ಪ ನಾನು ಬಿಸಿಬೇಳೆಬಾತ್ ಪೌಡ್ರ್ ಇತ್ತು, ಅದನ್ನು ಹಾಕ್ಕೊತಾ ಇದ್ದೀನಿ. ಇದು ಮನೇಲೇ ಮಾಡಿದ್ದಂಥ ಬಿಸಿಬೇಳೆಬಾತ್ ಪೌಡರು. ನಾನು ಪೇಸ್ಟ್ ಹಾಕ್ಕೊಂಡಿದ್ನಲ್ಲ ರುಬ್ಬಿರೋದು, ಅದನ್ನು ಕೊನೆಯಲ್ಲಿ ಅದಕ್ಕೆ ನೀರು ಹಾಕ್ಬಿಟ್ಟು ಹಾಕ್ಕೊತಿದ್ದೀನಿ. ಆ ಥರ ಮಾಡಿದ್ರೆ ತಳ ಹಿಡಿಯಲ್ಲ, ಇಲ್ಲ ಅಂದರೆ ತಳ ಹಿಡಿದ್ಬಿಡುತ್ತೆ, ಪೇಸ್ಟ್ ಹಾಕಿರ್ತೀವಲ್ವ, ಹಾಗಾಗಿ ಈ ಥರ ನೀರು ಹಾಕ್ಕೊಂಡ್ರೆ ಅಷ್ಟೊಂದು ತಳ ಹಿಡಿಯಲ್ಲ.
ಅದಾದಮೇಲೆ ಇದು ಸಂಜೆ ವೀಡಿಯೋ. ನಾನು ಬೆಳಿಗ್ಗೆ ತಿಂಡಿ ಮಾತ್ರ ವೀಡಿಯೋ ಮಾಡ್ಕೊಂಡಿದ್ದು, ಮತ್ತೆ ನನಗೆ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಸೊ ಸಂಜೆ ಪಾಪುಗೆ ಅಂತ ಅಂದ್ಬಿಟ್ಟು ಮಾಡ್ತಾ ಪಾರ್ಲಕ್ಕಿ ಗಂಜಿ ಕೊಡ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕಿದ್ದೀನಿ, ಕಪ್ಪು ಬೆಲ್ಲನ. ಸಂಜೆ ಒಂದು ಸಲ ಕೊಟ್ಬಿಟ್ರೆ ನೈಟ್ ಟೈಮ್ ಅವನಿಗೆ 9 ಗಂಟೆಗೆ ಊಟ ಮಾಡ್ಸೋದು ಇವಾಗ ನಾನು. ದಿನಾಲು 6:15ಗೆ ಒಂದ್ಸಲಿ ಕೊಟ್ಬಿಡ್ತೀನಿ ಈ ಥರ ಏನಾದರೂ ಮಾಡಿ. ಇನ್ನು 9 ಗಂಟೆಗೆ ಊಟ ಮಾಡಿಸಿದ್ರೆ ಹೊಟ್ಟೆ ತುಂಬುತ್ತಲ್ಲ, ಆವಾಗ ಒಂದು ಸ್ವಲ್ಪ ಆರಾಮಾಗಿ ನಿದ್ದೆ ಮಾಡ್ತಾನೆ. ಇಲ್ಲ ಅಂದರೆ ಸರಿಯಾಗಿ ನಿದ್ದೆ ಮಾಡಲ್ಲ, ಸುಮ್ಮನೆ ಒದ್ದಾಡ್ತಿರ್ತಾನೆ. ಸೊ ಮತ್ತೆ ನೈಟ್ ಬೇರೆ ಜೋರು ಮಳೆ, ಅಷ್ಟು ದಿವಸದಿಂದ ಮಳೆ ಇರಲಿಲ್ಲ, ತುಂಬ ಸೆಕೆ ಆಗ್ತಿತ್ತು. ಮಳೆ ಬರಲಿ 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 ಅಂತ ಕೇಳ್ಕೊತಾ ಇದ್ವಿ. ಸೊ ಫೈನಲಿ ಇವತ್ತು ಮಳೆ ಬಂತು. ತೊಟ್ಟಿ ಮನೆ ಆಗಿರೋದ್ರಿಂದ ಒಂಥರ ಚಂದ ತೊಟ್ಟಿ ಮನೆ. ಅಂದ್ರೂ ಮಳೆ ಬಂದ ಟೈಮಲ್ಲಿ ಹಿಂಸೆ, ಸುತ್ತಮುತ್ತ ಎಲ್ಲ ನೀರೆಲ್ಲ ಚೆಲ್ಕೊಂಬಿಡುತ್ತೆ. ನಾವು ಅದಕ್ಕೆ ಈ ಥರ ಪ್ಲ್ಯಾನ್ ಮಾಡಿ ಇದನ್ನು ಹಾಕ್ಕೊಂಡಿದ್ದೀವಿ. ಅಂದರೂ ನೀರೆಲ್ಲ ಜೋರು ಮಳೆ ಬಂದಾಗ ಆ ಕಡೆ ಈ ಕಡೆ ಎಲ್ಲ ಹೋಗುತ್ತೆ. ಇದು ನೆಕ್ಸ್ಟ್ ಡೇ ವ್ಲಾಗು. ನನಗೆ ಸುಮಾರು ಜನ ಕೇಳ್ತಾ ಇದ್ದೀರಾ ಹೋಮ್ ಟೂರ್ ಮಾಡಿ, ಹೋಮ್ ಟೂರ್ ಮಾಡಿ ಅಂತ. ಖಂಡಿತ ನಾನು ಮಾಡ್ತೀನಿ. ಇವಾಗ ನಮ್ಮ ಮನೇಲಿ ಡೆಲಿವರಿ ಆಗಿರೋದ್ರಿಂದ, ಪಾಪು ಹುಟ್ಟಿರೋದ್ರಿಂದ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕು. ಹಾಗಾಗಿ ಇವತ್ತು ಕ್ಲೀನಿಂಗಿಗೆ ಶುರು ಮಾಡಿದ್ದಾರೆ. ಎಲ್ಲ ಧೂಳಾಗುತ್ತೆ ಅಂತ ಅಂದ್ಬಿಟ್ಟು ಒಂದು ಕಡೆಯಿಂದ ಎಲ್ಲದಕ್ಕೂ ಕ್ಲೋಸ್ ಮಾಡಿಬಿಟ್ಟಿದ್ದೀನಿ. ಇದೆಲ್ಲ ಮುಗಿಬೇಕು, ಆಮೇಲಿಂದ ನಾನು ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಆದಮೇಲೆ ವೀಡಿಯೋ ಮಾಡ್ತೀನಿ, ಹೋಮ್ ಟೂರ್ ಮಾಡ್ತೀನಿ. ಪಾಪು ಮಲ್ಕೊಂಡಿದ್ದಾನೆ, ಅವ್ನು ಮಲಗಿಸ್ಬಿಟ್ಟೆ ಶುರು ಮಾಡಬೇಕು, ಇಲ್ಲಾಂದರೆ ಅವನಿಗೂ ಹಿಂಸೆ, ಡಸ್ಟ್ ಆಗುತ್ತೆ. ಅದಕ್ಕೆ ಮಲ್ಕೊಂಡಿದ್ದ. ಎಲ್ಲದಕ್ಕೂ ನೋಡಿ ಈ ಥರ ಫುಲ್ಲು ಸೀರೆ ಅದು ಇದು ಎಲ್ಲನೂ ಕವರ್ ಮಾಡಿಬಿಟ್ಟಿದ್ದೀನಿ. ನಾವು ಗೌರಿ ಹಬ್ಬದಲ್ಲಿ ಏನೂ ಮಾಡಿರಲಿಲ್ಲ. ಸೊ ಗೊತ್ತಿತ್ತಲ್ಲ ನೆಕ್ಸ್ಟು ಮಂತ್ ಡೆಲಿವರಿ ಆಗುತ್ತೆ ಅಂತ. ಹಾಗಾಗಿ ಗೌರಿ ಹಬ್ಬದಲ್ಲಿ ನಾವು ಏನೂ ಮಾಡಿರಲಿಲ್ಲ, ಎರಡೆರಡು ಸಲ ಏನು ಮಾಡಬೇಕು ಅಂತ. ಸೊ ಇದು ಸಂಜೆ ವ್ಲಾಗು, ಸಂಜೆ ವ್ಲಾಗಲ್ಲ ಸಾರಿ, ಸಂಜೆ ವಿಡಿಯೋ ಮಾಡ್ತಾಯಿದ್ದೀನಿ. ಕ್ಲೀನಿಂಗ್ ಎಲ್ಲ ಮುಗೀತು, ಅಂದರೆ ಮೇಲ್ಗಡೆದೆಲ್ಲ ಮುಗಿದಿದೆ. ಸೊ ನಾನು ನನ್ನ ರೂಮ್ದು ಏನಿದೆ ಅದಷ್ಟು ನಾನು ಕ್ಲೀನ್ ಮಾಡ್ಕೊಂಬಿಟ್ಟೆ. ನನಗೆ ಅದೇನೋ ಗೊತ್ತಿಲ್ಲ, ನಾನು ಮಾಡ್ಕೊಂಡ್ರೇ ನನಗೆ ಸಮಾಧಾನ. ಬೇರೆಯವ್ರು ಮಾಡಿದ್ರೆ ನನಗೆ ಒಪ್ಪಲ್ಲ, ಅದು ಮಾಡಿಲ್ಲ ಇದು ಮಾಡಿಲ್ಲ <laughs> ಈ ಥರ ಅನಿಸುತ್ತೆ ನನಗೆ. ಸೊ ನನ್ನ ರೂಮ್ ಮಾತ್ರ ನಾನೇ ಕ್ಲೀನ್ ಮಾಡಿಕೊಂಡೆ. ಬೆಳಿಗ್ಗೆಯಿಂದ ಸ್ನಾನ ಮಾಡಿರಲಿಲ್ಲ, ಅದೇನಕ್ಕೆ ಸುಮ್ಮನೆ ಡಸ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಸ್ನಾನ ಮಾಡಿರಲಿಲ್ಲ, ಪಾಪುಗೂ ಸ್ನಾನ ಮಾಡಿಸಿರ್ಲಿಲ್ಲ. ಹಾಗಾಗಿ ಆಮೇಲೆ ಎಲ್ಲ ಕ್ಲೀನಿಂಗ್ ಎಲ್ಲ ಡಸ್ಟ್ ಎಲ್ಲ ಮುಗಿದ ಮೇಲೆ ಪಾಪುಗೆ ಸ್ನಾನ ಮಾಡಿಸ್ಬಿಟ್ಟು ಕೊಟ್ಟೆ. ಅಲ್ಲಿ ಹೊರಗಡೆ ಆಟ ಆಡ್ತಿದ್ದಾನೆ. ಆಮೇಲಿಂದ ಬಂದು ನಾನು ಸ್ನಾನ ಮಾಡಿಕೊಂಡು ಬಂದೆ. ನಮ್ಮ ಮನೆಗಳಲ್ಲೆಲ್ಲ ಅತಿಯಾಗಿ ಮಡಿಯೆಲ್ಲ ಮಾಡಲ್ಲ, ತುಂಬ ಸಿಂಪಲ್ ನಮ್ಮದು. ಕ್ಲೀನಿಂಗ್ ಮಾಡ್ತೀವಿ ಅಷ್ಟೆ. ಕ್ಲೀನ್ ಮಾಡೋದಕ್ಕೂ ಮಡಿ ಮಾಡೋದಕ್ಕೂ ತುಂಬ ವ್ಯತ್ಯಾಸ ಇದೆ ಅಲ್ವಾ. ಈ ತೂಮ ಕಳಿಯೋದು ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಇರೋ ಬೀರು ಒಳಗಡೆ ಇರೋ ಬರೋ ಬಟ್ಟೆಗಳನ್ನೆಲ್ಲ ಅಜ್ಜಿ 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 ಜಾತ್ರೆ ಮಾಡ್ಕೊಂಡು ಮಾಡ್ತಾರೆ. ಬಟ್ ನಮ್ಮ ಮನೆಗಳಲ್ಲಿ ಆ ಥರ ಎಲ್ಲ ನಾವು ಮಾಡಲ್ಲ. ಕ್ಲೀನ್ ಮಾಡ್ಕೊತೀವಿ, ಡಸ್ಟ್ ಏನಿದೆ ಅದೆಲ್ಲ ಕ್ಲೀನ್ ಮಾಡ್ಕೊತೀವಿ. ಡೈಲಿ ಯೂಸ್ದು ಏನಿದೆ ಅದು ಮಾತ್ರ ವಾಶ್ ಮಾಡ್ಕೊತೀವಿ. ಪಾತ್ರೆಗಳೆಲ್ಲ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊತೀವಿ ಅಷ್ಟೆ. ಈ ಬೀರು ಒಳಗಡೆ ಒಗೆದು ವಾಶ್ ಮಾಡಿ ಐರನ್ ಮಾಡಿ ಇಟ್ಟಿರುವಂಥ ಬಟ್ಟೆಗಳನ್ನೆಲ್ಲ ಕೆಲವರು ನೀರಿಗೆ ಹಾಕ್ತಾರೆ. ಬಟ್ ಆ ಥರ ಎಲ್ಲ ಅತಿಯಾಗಿ ನಾವು ಮಾಡೋಕ್ಕೋಗಲ್ಲ, ತುಂಬ ಸಿಂಪಲ್ಲಾಗಿ ಮಾಡಿ ಮುಗಿಸ್ಬಿಡ್ತೀವಿ. ಅದೆಲ್ಲ ಸುಮ್ಮನೆ ಮಾಡ್ತಾ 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 ಹುಚ್ಚು ಅಂತಾರಲ್ಲ ಹಂಗೆ ಅದು ತಲೆ ಕೆಟ್ಟೋಗ್ಬಿಡುತ್ತೆ ಮಡಿ ಮಾಡ್ತಾ ಮಾಡ್ತಾ. ಅತಿಯಾಗಿ ಮಾಡೋಕ್ಕೂ ಹೋಗಬಾರ್ದು. ಹಾಗಾಗಿ ನಮ್ಮ ಮನೇಲಿ ಅವಾಗಿಂದನೂ ಅದೆಲ್ಲ ಅಭ್ಯಾಸ ಇಲ್ಲ. ಮೇಲ್ಮೇಲೆ ಏನಿದೆ ಅದಷ್ಟು ಮಾಡ್ಕೊತಾರಷ್ಟೇ. ಬೀರು ಒಳಗಡೆ ಇರೋದೆಲ್ಲ ತೆಗೆದು ಅದೆಲ್ಲ ನಾವು ಮಾಡೋಕ್ಕೇ ಹೋಗಲ್ಲ. ನಾವು ಕ್ಲೀನ್ ಆಗಬೇಕು ಅಷ್ಟೆ. ಅಲ್ಲಿ ಎಲ್ಲೋ ಪಾಪು ಹುಟ್ಟಿರುತ್ತೆ, ಹಾಸ್ಪಿಟ್ಲಲ್ಲಿ ಹುಟ್ಟಿರುತ್ತೆ, ಇಲ್ಲಿ ಮನೆಗೆ ಏನಾಗುತ್ತೆ ಅಲ್ವಾ? ಇವನ ಆಟ ಸಾಮಾನುಗಳು ನೋಡಿ ಎಲ್ಲಂದ್ರಲ್ಲಿ ಬಿದ್ದಿರುತ್ತೆ. ಎಲ್ಲ ಮನೆ ತುಂಬ ಇವನ ಆಟ ಸಾಮಾನು ಇರುತ್ತೆ. ಯಾವ ಲೆಟ್ರ್ ತೋರಿಸಿದ್ರು ಬಿ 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 ಅಂತಾನೆ. ಇವಾಗ ಐ ಅನ್ನೋದೊಂದು ಕಲ್ತ್ಕೊಂಡಿದ್ದಾನೆ. ಐ ತೋರಿಸಿದ್ರೆ ಕರೆಕ್ಟಾಗಿ ಐ ಹೇಳ್ತಾನೆ. ಇನ್ನು ಯಾವ ತೋರಿಸಿದ್ರು ಬಿ ಬಿ ಅಂತಾನೆ. ನೋಡಿ, ಇದು ನಾನು ಗೋಧಿ ಹಿಟ್ಟಲ್ಲಿ ಮಾಡಿದ್ದೆ. ಗೋಧಿ ಹಿಟ್ಟನ್ನು ಕಲಸಿ ಅದಕ್ಕೆ ಇರುವೆಗಳೆಲ್ಲ ತಿನ್ನಬಾರ್ದು ಅಂತ ಅಂದ್ಬಿಟ್ಟು ನಾನು ಹಿಟ್ಟು ಬರುತ್ತಲ್ಲ ಸ್ಪ್ರೇ, ಅದನ್ನೆಲ್ಲ ಸ್ಪ್ರೇ ಮಾಡಿಬಿಟ್ಟು ಹಿಟ್ಟಿಗೆ ಕಲಸಿ ಮಾಡಿದ್ದೆ. ಹಾಗಾಗಿ ಎಷ್ಟು ವರ್ಷ ಆಯ್ತು ಗೊತ್ತಾ ಮಾಡಿ, ನಾನು ಮಾಸ್ಟರ್ಸಲ್ಲಿದ್ದಾಗ ಮಾಡಿದ್ದಿದ್ದು. ಅದು ಮಾಡಿದ್ರಿಂದ ಏನೂ ಹಾಳಾಗಿಲ್ಲ, ಇರುವೆನೂ ತಿಂದಿಲ್ಲ, ಜಿರಳೆ ತಿಂದಿಲ್ಲ, ಎಲ್ಲ ಹಾಗೆ ಇದೆ. ಪಾಪುದು ಫೋಟೋ ಫ್ರೇಮ್ ಮಾಡ್ತಾಯಿದ್ನಲ್ವ, ಅದನ್ನು ಅದಕ್ಕೆ ಹಾಕೋಣ ಅಂತ ಅಂದ್ಬಿಟ್ಟು ಹೊರ್ಗಡೆ ತೆಗೆದಿಟ್ಟಿದ್ದೆ ಇದನ್ನು. ಬಟ್ ಹಾಕಲಿಲ್ಲ, ಬೇಡ ಸಾಕು, ಸಿಂಪಲ್ಲಾಗಿ ಚೆನ್ನಾಗಿರುತ್ತೆ, ಅತಿಯಾಗಿ ಮಾಡೋಕ್ಕೋದ್ರೆ ಚೆನ್ನಾಗಿರಲ್ಲ ಅಂತ ಅನ್ನಿಸ್ಬಿಟ್ಟು ನಾನಿದು ಯಾವುದನ್ನು ಅದಕ್ಕೆ ಪೇಸ್ಟ್ ಮಾಡಲಿಲ್ಲ. ಅಷ್ಟು ದಿವಸದಿಂದನೂ ಇಲ್ಲೇ ಹೊರ್ಗಡೆನೇ ಇತ್ತು. ಈಗ ಕ್ಲೀನ್ ಮಾಡ್ತಾಯಿದ್ನಲ್ಲ, ಹಾಗಾಗಿ ಎಲ್ಲ ಇವಾಗ ಅದಾದ ಜಾಗಕ್ಕೆ ತೆಗೆದು ತೆಗೆದು ಎತ್ತಿಟ್ಕೋಬೇಕು. ಮನೆಯೆಲ್ಲ ಕ್ಲೀನ್ ಮಾಡಾದಮೇಲೆ ಏನೋ ಒಂಥರ ಹಾಯ್ ಅನಿಸುತ್ತೆ, ಮನಸ್ಸು ಪ್ರಶಾಂತವಾಗುತ್ತೆ ಅಂತಾರಲ್ಲ ಹಾಗೆ. ಈ ಕೀಗಳು ನೋಡಿ, ಆ ಮನೆಗೆ ಹೋಗ್ತಾನೆ, ಅಲ್ಲಿ ಕೀ ಇಟ್ಟಿರ್ತಾರಲ್ಲ, ಅಲ್ಲಿ ಕೀ ತೊಗೊಂಬಂದು ಇಲ್ಲಿಡ್ತಾನೆ, ಇಲ್ಲಿ ಕೀ ತೊಗೊಂಡೋಗಿ ಅಲ್ಲಿಡ್ತಾನೆ. ಈ ಕೀಗಳು ಅಂದರೆ ಅವ್ನಿಗೇನೋ ಒಂಥರ ಇಷ್ಟ ಅವನಿಗೆ, ಅದು ಒಂದು ಆಟ ಸಾಮಾನು ಇವಾಗ ಕೀಗಳು ಅಂದರೆ ಅವನಿಗೆ. ಎಲ್ಲಂದ್ರಲ್ಲಿ ಬಿಸಾಕ್ತಾನೆ ತೊಗೊಬಂದು ತೊಗೊಬಂದು. ಅವ್ರ ಕೀ ಬೇಕು ಅಂದರೆ ನಮ್ಮ ಮನೆಗೆ ಬರಬೇಕು, ನಮಗೆ ಕೀ ಬೇಕು ಅಂದರೆ ನಾವು ಅವ್ರ ಮನೆಗೆ ಹೋಗಬೇಕು, ಆ ಥರ ಮಾಡ್ತಾನೆ ಇವನು. ಒಂದು ಮನೇಲಿ ಒಂದು ಮಗು ಇದ್ದರೆ ಯಪ್ಪ, ಯಾವ ವಸ್ತುಗಳೂ ಇಟ್ಟ ಜಾಗದಲ್ಲಿ ಇರೋದೇ ಇಲ್ಲ, ಆ ಥರ ಇರುತ್ತೆ ಮನೆ. ಅದು ಹೆಲ್ದಿಯಾಗಿರೋ ಮಕ್ಕಳ ಲಕ್ಷಣ, ಆ್ಯಕ್ಟಿವ್ ಆಗಿದ್ದಾರೆ ಮಕ್ಕಳು ಅಂತ ಅರ್ಥ. ಅದ್ರಲ್ಲಿ ನಾವು ಬೇಜಾರು ಮಾಡ್ಕೊಳ್ಳೋದೇನೂ ಇಲ್ಲ ಅಲ್ವಾ? ಮಕ್ಕಳು ಆ್ಯಕ್ಟಿವ್ ಆಗಿದ್ದಾರೆ, ಆಟ ಆಡ್ತಿದ್ದಾರೆ. ನಾನು ಯಾವುದೋ ಒಂದು ವೀಡಿಯೋದಲ್ಲಿ ನೋಡಿದ್ದೆ ಹಂಗಂತ, ಆ್ಯಕ್ಟಿವ್ ಆಗಿದ್ದಾರೆ ಮಕ್ಕಳು, ಆರೋಗ್ಯವಾಗಿದ್ದಾರೆ ಅಂತ ಅರ್ಥ. ಮನೆ ತುಂಬ ಮೆಸ್ಸಿ ಮೆಸ್ಸಿ ಆಗಿದ್ದರೆ ಅಂತ ವೀಡಿಯೋ ನೋಡಿದೆ.
ಇನ್ನು ಸಣ್ಣ ಪುಟ್ಟದ್ದು ಕ್ಲೀನಿಂಗ್ ಎಲ್ಲ ಇತ್ತು, ಅದನ್ನು ಮಾಡ್ಕೊತಾ ಇದ್ದೆ. ರೂಮಲ್ಲೇ ನಾನು ಈ ಮನಿ ಪ್ಲ್ಯಾಂಟ್ನ ಇಟ್ಕೊಂಡಿದ್ದೀನಿ. ಒಂದೊಂದೇ ಎಲೆ ತೆಗೆದು ಈ ಥರ ನೀರಲ್ಲಿ ಹಾಕಿ ಬಿಟ್ಬಿಡ್ತೀನಿ. ಅದು ಈ ಥರ ಬೇರು ಬಿಟ್ಟು ಮತ್ತೆ ಎಕ್ಸ್ಟ್ರಾ ಎಲೆಗಳು ಬರ್ತಾ ಹೋಗುತ್ತೆ. ನೋಡಿ, ಇದು ಒಂದೇ ಒಂದು ಎಲೆ ಹಾಕಿದ್ದೆ, ಇವಾಗ ಅದು ಎರಡು ಎಲೆ ಬಂದಿದೆ. ಸುಮ್ಮನೆ ಹಾಕ್ತಾ ಇರ್ತೀನಿ. ನನಗದೇನೋ ಗೊತ್ತಿಲ್ಲ, ಈ ಥರ ಮನೆ ತುಂಬ ಮನಿ ಪ್ಲ್ಯಾಂಟ್ಸ್ ಇಡಬೇಕು ಅಂತ ಇಷ್ಟ ನನಗೆ. ಆದರೆ ನನ್ನ ಮಗ ಇರೋದ್ರಿಂದ ಸ್ವಲ್ಪ ಕಷ್ಟ ಅದು ಹಾಕೋದು, ಎಳೆದ್ಬಿಡ್ತಾನೆ ಅಂತ ಭಯ ಅಷ್ಟೇ, ಇನ್ನೇನಿಲ್ಲ. ಎಲೆ ಕಿತ್ತಾಕ್ಬಿಡ್ತಾನೆ, ಅದೊಂದು ಕತೆ ಒಂದು. ಹಾಗಾಗಿ ಬಟ್ ಇದೇನೋ ಗೊತ್ತಿಲ್ಲ, ಇಲ್ಲಿ ರೂಮಲ್ಲಿರೋದು ಮಾತ್ರ ಅವನೇನೂ ಮಾಡಲ್ಲ, ಎಳೆಯೋದು ಇಲ್ಲ, ಮುಟ್ಟೋದು ಇಲ್ಲ. ನೋಡಿ, ಇದೊಂದು ಒಣಗೆ ಹೋಗಿದೆ, ಫುಲ್ಲು ಯೆಲ್ಲೋ ಕಲರ್. ಎಲ್ಲೋ ಯಾವಾಗಲೂ ಮನಿ ಪ್ಲ್ಯಾಂಟ್ನ ಯೆಲ್ಲೋ ಕಲರ್ ಬಂದಮೇಲೆ ಮನೇಲಿ ಇಟ್ಕೊಬಾರ್ದಂತೆ, ಅದನ್ನು ತೆಗೆದು ಬಿಸಾಕ್ಬಿಡ್ಬೇಕು ಅಂತ ಹೇಳ್ತಾರೆ. ಒಂದೆಲೆ ಕಟ್ಟೆ ಆಗಿಬಿಟ್ಟಿದೆ. ಈಗ ಮತ್ತೆ ಅದೆಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕು. ಆಮೇಲೆ ಫ್ರೀ ಆದಾಗ ನೀರೆಲ್ಲ ಚೇಂಜ್ ಮಾಡಬೇಕು. ಮಳೆ ಬರುತ್ತಲ್ಲ, ಆಗ ಮಳೆ ನೀರು ಹಿಡ್ದಿಟ್ಕೊಂಡು ಹಾಕಬೇಕು. ಮಳೆ ನೀರಿಗೆ ಗಿಡಗಳು ತುಂಬ ಚೆನ್ನಾಗಿ ಬರುತ್ತೆ. ನಾವು ಎಷ್ಟೇ ನೀರು ಹಾಕಿದ್ರೂ ಮಳೆ ಗಿಡಗಳು ಎಷ್ಟು ಚೆನ್ನಾಗಿ ಬರುತ್ತೋ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನಾವು ಎಷ್ಟು ನೀರು ಹಾಕಿದ್ರೂ ಅಷ್ಟೇ. ಬಟ್ ಒಂದು ಸಲ ಮಳೆ ನೀರು ಹಾಕಿ ನೋಡಿ, ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಅದಕ್ಕೆ ನಾನು ಮಳೆ ಬಂದಾಗ ಏನು ಮಾಡ್ತೀನಿ, ಒಂದು ಬಕೆಟಲ್ಲಿ ಹಿಡ್ದಿಟ್ಕೊಂಬಿಡ್ತೀನಿ ನೀರನ್ನ. ಇಟ್ಕೊಂಡು ಈ ಥರ ಮನೆ ಒಳಗಡೆ ಹಾಕಿದ್ದೀನಲ್ಲ ಇಲ್ಲಿ ತೊಟ್ಟಿ ಹತ್ರ, ಅದಕ್ಕೆಲ್ಲ ಮಳೆ ನೀರು ಹಾಕ್ಕೊಂಬಿಡ್ತೀನಿ ನಾನು. ಅವಾಗ ಅದಕ್ಕೆ ಏನೋ ಒಂಥರ ಖುಷಿ ಅನಿಸುತ್ತೋ ಏನೋ ಮೋಸ್ಟ್ಲಿ ಮಳೆ ಬಂದಾಗ ನಮ್ಗೆ ಹೆಂಗೆ ಖುಷಿ ಆಗುತ್ತೋ, ಸದ್ಯ ಮಳೆ ಬಂತಲ್ಲಪ್ಪ, ತಂಪಾಯ್ತಲ್ಲ ವಾತಾವರಣ ಅಂತ ನಾವು ಖುಷಿ ಪಡ್ತೀವಲ್ಲ, ಹಾಗೆ ಮೋಸ್ಟ್ಲಿ ಗಿಡಗಳಿಗೂ ಖುಷಿ ಆಗುತ್ತೋ ಏನೋ. ಹಾಗಾಗಿ ನಾನು ಮಳೆ ನೀರನ್ನ ಹಾಕ್ತಾ ಇರ್ತೀನಿ, ಮಳೆ ಬಂದಾಗೆಲ್ಲ ಹಿಡ್ದಿಟ್ಕೊತೀನಿ. ನಾನು ಜಾಸ್ತಿ ತಲೆಯೆಲ್ಲ ಒರ್ಸೋಕ್ಕೆ ಹೋಗಲ್ಲ, ಒದ್ದೆ ಒದ್ದೆ ಹಂಗೆ ಬಿಟ್ಬಿಡ್ತೀನಿ. ಅದೆಲ್ಲ ನೀರೆಲ್ಲ ಅದೇ ಹಂಗೆ ಡ್ರೈ ಆಗಿಬಿಡುತ್ತೆ. ಕೆಳಗಡೆ ಮಾತ್ರ ಒರೆಸ್ಬಿಟ್ಟು ಹಿಂಗೊಂದು ಕ್ಲಿಪ್ ಹಾಕಿ ಒಂದು ಹಾಫ್ ಆನ್ ಅವರ್ ಹಿಂಗೆ ಬಿಟ್ಬಿಟ್ರೆ ನೀರೆಲ್ಲ ಹೊರ್ಟೋಗ್ಬಿಡುತ್ತೆ. ನಾನು ಅಷ್ಟಾಗಿ ತಲೆ ತಿಕ್ಕಿ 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 ಒರೆಸ್ತಾರೆ ಕೆಲವರು, ನಾನು ಹಂಗೆ ಮಾಡೋಕ್ಕೆ ಹೋಗಲ್ಲ. ಒಂದು ಸ್ವಲ್ಪ ಹೊತ್ತು ಹಂಗೆ ಟವೆಲ್ನ ಸುತ್ತಿ ಬಿಟ್ಬಿಡ್ತೀನಿ. ಆಮೇಲೆ ಸ್ವಲ್ಪ ಕೆಳಗಡೆ ನೀರಿರುತ್ತಲ್ಲ ಅದನ್ನು ಒರೆಸಿ ಈ ಥರ ಫ್ರೀ ಏರ್ ಬಿಟ್ಟು ಒಂದು ಕ್ಲಿಪ್ ಹಾಕ್ಬಿಡ್ತೀನಿ. ಹಾಗೆ ಡ್ರೈ ಆಗಿಬಿಡುತ್ತೆ. ನೈಟ್ ಆದರೂ ಅಷ್ಟೇ, ಡೇ ಟೈಮ್ ಆದರೂ ಅಷ್ಟೇ.
ಇದೆಲ್ಲ ವಾಶ್ ಮಾಡೋದಕ್ಕೆ ಹಾಕಬೇಕು. ನಾನು ಪಾಪು ಏನಾದರೂ ಆಟ ಆಡೋ ಟೈಮಲ್ಲಿ ಏನಾದರೂ ಸುಸು ಮಾಡಿಬಿಟ್ರೆ ಅಂತ ಅಂದ್ಬಿಟ್ಟು ಈ ಥರ ಒಂದು ವೇಸ್ಟ್ ಶೀಟ್ ಇತ್ತು, ಈ ಥರ ಒಂದು ಶೀಟ್ ಹಾಕ್ಕೊಂಡಿದ್ದೀನಿ. ಈ ಬೆಡ್ ಸ್ಪ್ರೆಡಲ್ಲಿ ಹಾಕಬೇಕು ಮಲ್ಕೊಳ್ಳೋ ಟೈಮಲ್ಲಿ. ಕೆಳಗಡೆ ಇನ್ನೂ ನಾನೆಲ್ಲ ಒರೆಸಿರ್ಲಿಲ್ಲ, ಮತ್ತೆ ಗಲೀಜಾಗುತ್ತೆ ಅಂತ ಅಂದ್ಬಿಟ್ಟು ಬೆಡ್ ಸ್ಪ್ರೆಡಲ್ಲಿ ಹಾಕಿಲ್ಲ, ಹಾಗೆ ಇಟ್ಟಿದ್ದೀನಿ. ಇದು ಮಿರರೆಲ್ಲ ಕ್ಲೀನ್ ಮಾಡಬೇಕು, ಎಲ್ಲ ಇದಾಗಿದೆ ನೋಡಿ.
ಇದು ನೆಕ್ಸ್ಟ್ ಡೇ ವ್ಲಾಗು. ನಮಗೆ ಏನಾಗಿದೆ ಅಂತಂದರೆ, ಇವಾಗ ನಿನ್ನೆ ಅಂಗನವಾಡಿಯಿಂದ ಅಂಗನವಾಡಿ ಟೀಚರು ಕಾಲ್ ಮಾಡಿದ್ರು. ಕಾಲ್ ಮಾಡಿಬಿಟ್ಟು ನಿಮ್ಮ ಮಗು ಎಷ್ಟು ಕೆಜಿ ಇದೆ ಅಂತ ಕೇಳಿದ್ರು. 10 ಕೆಜಿ ಮೇಲಿದೆಯಾ ಅಂತ ಕೇಳಿದ್ರು. ಹ್ಞೂ ಹೌದು, 10.5 ಇದ್ದಾನೆ ಅಂತ ಹೇಳಿದೆ. ಹೈಟ್ ಎಷ್ಟಿದ್ದಾನೆ ಅಂದರು. 74 75 ಸೆಂಟಿಮೀಟರ್ ಇದ್ದಾನೆ ಅಂತಂದು ಹೇಳಿದೆ. ಅದಕ್ಕೆ ಹಂಗಾದ್ರೆ ನೀವು ಸಂತೆ ಮರಳಿನಲ್ಲಿ ಒಂದು ಆಫೀಸ್ ಇದೆ, ಅಲ್ಲಿಗೆ ಕರ್ಕೊಂಡು ಹೋಗಿ ನಿಮ್ಮ ಮಗುನ. ಅಲ್ಲಿ ಮಕ್ಕಳದು ವೆಯ್ಟು ಮತ್ತು ಹೈಟು ಎಲ್ಲ ಹೆಲ್ತ್ ಎಲ್ಲ ಚೆಕಪ್ ಮಾಡ್ತಾರೆ, ಎಲ್ಲ ಹೋಗ್ತಾರೆ, ನೀವು ಹೋಗಬೇಕು, ಹೋಗಿ ಬನ್ನಿ ಅಂತ ಹೇಳಿದ್ರ. ಹೋದ್ವಾ. ನಮಗೆ ನಿಜವಾಗ್ಲೂ ಅಲ್ಲೆಲ್ಲ ಅವ್ಯವಸ್ಥೆ ನೋಡಿಬಿಟ್ಟು ಯಾಕಾದರೂ ಬಂದ್ವಪ್ಪ ಇಲ್ಲಿಗೆ ಅಂತ ಅನ್ನಿಸ್ಬಿಡ್ತು. ನಾವು ಹೋಗೋ ಅಷ್ಟರಲ್ಲಿ ಯಾವಾಗಷ್ಟೇ ಎಲ್ಲ ಮಾತಾಡ್ತಾಯಿದ್ರು, ಮೀಟಿಂಗ್ ಶುರು ಆಗಿತ್ತು. ನಮ್ಗೆ ಈ ಥರ ಎಲ್ಲ ಇದೆ ಅಂತ ಗೊತ್ತಿಲ್ಲ ನನಗೆ. ಹೋದ್ವಿ, ಚೆಕ್ ಮಾಡಿಸ್ತಾರೆ, ವೆಯ್ಟು ಚೆಕ್ ಮಾಡ್ತಾರೆ, ಕಳಿಸ್ಬಿಡ್ತಾರೆ ಅಂತ ಅಂದ್ಕೊಂಡು ಹೋದೆ. ಬಟ್ ಇಲ್ಲಿ ಈಗ ಹಿಂಗಿದೆ ಅಷ್ಟೇ. ಆಮೇಲೆ ನೋಡಬೇಕಿತ್ತು ಇಲ್ಲಿ ಜಾತ್ರೆ ಹೆಂಗಿತ್ತು ಅಂದರೆ ಸಂತೆ ಥರ ಆಗೋಗಿತ್ತು. ಅದು ನೋಡಿಬಿಟ್ಟು ಥೂ ಯಾಕಾದರೂ ಬಂದ್ವಪ್ಪ ಅಂತ ಅಂದ್ಬಿಟ್ಟು ಇರಲೇ ಇಲ್ಲ, ನಾನು ವಾಪಸ್ ಬಂದ್ಬಿಟ್ಟೆ. ವೆಯ್ಟು ಚೆಕ್ ಮಾಡಲಿಲ್ಲ, ಹೈಟು ಚೆಕ್. ಅಲ್ಲಿ ಕರೆಕ್ಟಾಗಿ ಒಬ್ಬರು ಆರ್ಗನೈಸರೇ ಕರೆಕ್ಟಾಗಿರಲಿಲ್ಲ. ನಿಂತ್ಕೊಂಡು ಹಾಗಲ್ಲ ಹಿಂಗೆ ಮಾಡಬೇಕು ಅಂತ ಯಾರೂ ಹೇಳೋರಿಲ್ಲ, ಮಾಡಿಸೋರಿಲ್ಲ. ಹಂಗೆ ಯಾಕೋ ಸ್ವಲ್ಪನೂ ಇಷ್ಟನೇ ಆಗಲಿಲ್ಲ. ಹಾಗಾಗಿ ನಾನು ಬಂದ್ಬಿಟ್ಟೆ. ಓಕೆ ಗಾಯ್ಸ್, ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್ ಕಮೆಂಟ್ ಮಾಡಿ. Thanks for watching.